ನಮ್ಮ ಕೊಳಬಾಗಿಲ್ ತಾಲೂಕಿನ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏನ್ ನಾವು ಹದಿನೈದನೇ ತಾರೀಕು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂತ ಹೇಳಿ ನಿಗದಿ ಮಾಡಿದ್ರು ಕಾರಣಾಂತರಗಳಿಂದ ಕಾರಣಾಂತರಗಳಿಂದ ಅಂತಂದ್ರೆ ಹದಿನಾಲ್ಕನೇ ತಾರೀಕು ಸರ್ಕಾರಿ ಪ್ರೋಗ್ರಾಂ ಇರೋದ್ರಿಂದ ಆ ಸರ್ಕಾರಿ ದಲ್ಲಿ ಎಲ್ಲಾರು ಪಕ್ಷಾತೀತವಾಗಿ ಜನಾಲಕ್ಕೆ ಹೋಗಬೇಕಾಗಿರೋದ್ರಿಂದ ಮತ್ತೆ ಮಾರನೇ ದಿನ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಕಷ್ಟ ಆಗ್ತದೆ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯರು ಆ ಡೇಟ್ನ ಮುಂದೂಡಬೇಕು ಅಂತೇಳಿ ನಮಗೆ ಗಮನಕ್ಕೆ ತಂದರು ನಾವು ಈಗ ನಮ್ಮ ಅಧ್ಯಕ್ಷರನ್ನ ಕರ್ಕೊಂಡು ಅಧ್ಯಕ್ಷತೆಯಲ್ಲಿ ನಮ್ಮ ವಕ್ತಾರರ ಮುಖಾಂತರ ಮುಂದಿನ ದಿನಾಂಕವನ್ನು ಏನು ಮುಂದಿನ ದಿನಾಂಕ ಅಂತಂದರೆ ಈ ಮೂವತ್ತನೇ ತಾರೀಕು ಒಳಗಾಗಿ ಈ ತಿಂಗಳ ಮೂವತ್ತನೇ ತಾರೀಕು ಒಳಗಾಗಿ ಈ ಪ್ರೋಗ್ರಾಮನ್ನು ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾರೆ ಆ ತೀರ್ಮಾನ ನಿಗದಿ ಆದಮೇಲೆ ಡೇಟ್ ಕೊಟ್ಟಾಗುತ್ತೆ ಆದ್ದರಿಂದ ಈ ಒಂದು ಹದಿನೈದನೇ ತಾರೀಕು ಡೇಟನ್ನು ಮುಂದೂಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಗಮನಕ್ಕೆ ತಂದಾಗ ನಮ್ಮ ನಿಮ್ಮ ವಾಹಿನಿ ಮುಖಾಂತರ ನಮ್ಮ ಪಕ್ಷದ ಕಾರ್ಯಕರ್ತರಿಗೂ ಮತ್ತು ಸಾರ್ವಜನಿಕ ಗೊತ್ತಾಗ್ಲಿ ಅಂತೇಳಿ ತಿಳಿಸ್ಪಡಿಸೋದಕ್ಕೆ ಇಷ್ಟಪಡ್ತೀವಿ ಮತ್ತೆ ನಮ್ಮ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ನಾಳೆ ಹದಿನಾಲ್ಕನೇ ತಾರೀಕು ಜಯಂತಿಗೆ ಏನು ನಮ್ಮ ಮುಳಬಾಗಿಲ ತಾಲೂಕಿನಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ ಆಚರಿಸ್ಬೇಕು ಅಂತೇಳಿ ಅಂದ್ಕೊಂಡಿದ್ರು ಎಲ್ಲ ನಮ್ಮ ತಾಲೂಕಿನ ಏನ್ ನಮ್ಮ ಅಂಬೇಡ್ಕರ್ ಅಭಿಮಾನಿಗಳಿಗೆ ಶುಭಾಶಯಗಳು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ ಕರ್ನಾಟಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇ ಎಲ್ಲರಿಗೂ ನಮಸ್ಕಾರ ಸಮಸ್ತ ಭಾರತ ದೇಶದ ಪ್ರತಿಯೊಬ್ಬ ಕಟ್ಟಕಡೆಯ ವ್ಯಕ್ತಿಗೂ ಅದೇ ರೀತಿ ಕರ್ನಾಟಕದ ಎಲ್ಲ ಜನತೆಗೂ ವಿಶೇಷವಾಗಿ ಮುಳಬಾಲ್ ತಾಲೂಕಿನ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ ಜಯಂತಿಯ ಶುಭಾಶಯಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ ದಿನ ನಮ್ಮ ಹಿರಿಯರೆಲ್ಲ ಹೇಳಿದ ರೀತಿ ನಾವೆಲ್ಲ ಕೂಡ ಈ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ಈಗಾಗಲೇ ನಮ್ಮ ಹಿರಿಯರೆಲ್ಲ ಕೂಡ ಹೇಳಿದ್ದಾರೆ ನಮ್ಮ ಪಕ್ಷದ ವತಿಯಿಂದ ಇದೇ ಏಪ್ರಿಲ್ ಮೂರನೇ ತಾರೀಕು ನಮ್ಮೆಲ್ಲ ಹಿರಿಯರು ಕೂಡ ಇಲ್ಲಿ ದಲಿತ ಮುಖಂಡರು ನಮ್ಮ ಸಂವಿಧಾನಕ್ಕೆ ಹೋರಾಟ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕನ್ಸನ್ ತಗೊಂಡು ಅವ್ರ ಜೊತೆ ಚರ್ಚೆ ಮಾಡಿ ನಾವು ಯಾವ ಸಂದರ್ಭದಲ್ಲಿ ಅಂಬೇಡ್ಕರ್ ಜಯಂತಿನ ಮಾಡಬೇಕು ಅಂತ ಯಾವ ರೀತಿ ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಕೂಡ ನಮ್ಮೆಲ್ಲ ಹಿರಿಯರು ಕೂಡ ಸೇರಿ ಇದೇ ತಿಂಗಳು ಏಪ್ರಿಲ್ ಮೂರನೇ ತಾರೀಕು ಡಿಸೈಡ್ ಮಾಡಿದರು ಏಪ್ರಿಲ್ ಹದಿನೈದನೇ ತಾರೀಕು ಅಂತ ಮತ್ತೆ ತದನಂತರ ಸರ್ಕಾರಿ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ತಾಲೂಕು ಮಟ್ಟದಲ್ಲಿ ಮಾಡಬೇಕು ಪ್ರತಿ ಹಳ್ಳಿಯಿಂದನೂ ಪಲ್ಲಕ್ಕಿ ಬರಬೇಕು ಇದೆಲ್ಲ ಕೂಡ ಮತ್ತೆ ಡಿಸೈಡ್ ಮಾಡ್ಕೊಂಡ್ರು ಅದರಿಂದ ಹದಿನಾಲ್ಕನೇ ತಾರೀಕು ಬಂದು ಅವ್ರ ಮನೆಗಳಿಗೆ ಹೋಗತಕ್ಕಂಥದ್ದು ಒಂದು ಏಳು ಗಂಟೆ ಎಂಟು ಗಂಟೆ ಸಮಯ ಆಗ್ತದೆ ಮತ್ತೆ ಹದಿನೈದನೇ ತಾರೀಕಿದ್ದು ಬೆಳಗ್ಗೆ ಅವರೆಲ್ಲ ಕೂಡ ರೆಡಿಯಾಗಿ ಮತ್ತೆ ಇದಕ್ಕೆ ಬರೋಕ್ಕಾಗಲ್ಲ ಆಗಲ್ಲ ಕೂಡ ಚೆನ್ನಾಗಿರಲ್ಲ ಒಂದು ಅರ್ಥಪೂರ್ಣವಾಗಿರಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಅವ್ರ ಬಗ್ಗೆ ಪ್ರತಿಯೊಂದು ವಿಚಾರ ಕೂಡ ಪ್ರತಿಯೊಬ್ಬ ವ್ಯಕ್ತಿ ಕೇಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಪಕ್ಷದ ಮೊಟ್ಟ ಮೊದಲನೇ ಆದ್ಯತೆ ಆಗಿರ್ತದೆ ಹೋದ ವರ್ಷ ಕೂಡ ನಮ್ಮ ಆದಿನಾರಾಯಣರವರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಕೂಡ ಅಂಬೇಡ್ಕರ್ ಜಯಂತಿಯನ್ನು ಬಹಳ ಅರ್ಥಪೂರ್ಣವಾಗಿ ಎಂ ಪಿ ಎಲೆಕ್ಷನ್ ಇದ್ರೂ ಕೂಡ ಕೋಡ್ ಆಫ್ ಕಂಡೆಂಟ್ ಇಲ್ಲಿ ಬಹಳಷ್ಟು ದಲಿತ ಮುಖಂಡರನ್ನ ಕರೆದು ಈ ಸಮಾಜದಲ್ಲಿ ಸಮಾಜ ಸೇವೆ ಮಾಡಿರ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನ ಕರೆಕೊಂಡು ಅವರಿಗೆ ಸನ್ಮಾನ ಮಾಡಿ ಅವ್ರಿಗೆಲ್ಲಾ ಕೂಡ ಗೌರವವಾಗಿ ನಮ್ಮ ಪಕ್ಷದಿಂದ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಈ ವರ್ಷ ಕೂಡ ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಸಂವಿಧಾನದ ಬಗ್ಗೆ ಅರಿವಿಲ್ಲದೆ ಇರತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸಂವಿಧಾನವನ್ನ ಅರ್ಥ ಮಾಡಿಸಬೇಕು ಪ್ರತಿಯೊಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನ್ ಕೊಡುಗೆ ನೀಡಿದ್ದಾರೆ ಈ ದೇಶಕ್ಕೆ ಈ ಸಮಾಜಕ್ಕೆ ಪ್ರತಿಯೊಬ್ಬ ಕಟ್ಟಕಡೆ ವ್ಯಕ್ತಿಗೆ ಮಹಿಳೆಗಾಗಿರ್ಬೋದು ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಬ್ಬ ಜನಾಂಗಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನ್ ಮಾಡಿದ್ದಾರೆ ಅವ್ರ ಕೊಡುಗೆ ಏನು ಸೇವೆ ಏನು ಅಂತ ಕೂಡ ತಿಳಿಸಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶೆ ಆಗಿರ್ತದೆ ನಮ್ಮ ಆದಿನಾರಾಯಣ ಆಶೆ ಆಗಿರ್ತದೆ ಅದರಿಂದ ನಾವೆಲ್ಲ ಕೂಡ ಹಿರಿಯರನ್ನ ಮನೆಯಿಂದಲೇ ಮಾತಾಡಿದ್ವಿ ನಾವೆಲ್ಲ ಪಕ್ಷದವರು ಸೇರ್ಕೊಂಡು ಕೂಡ ನಮ್ಮೆಲ್ಲ ದಲಿತ ಮುಖಂಡರ ದಲಿತ ನಾಯಕರನ್ನು ಕೂಡ ಕೊಡುಗೆ ತಗೊಂಡು ಅವ್ರನ್ನೆಲ್ಲ ಚರ್ಚೆ ಮಾಡಿ ಒಂದು ವಾರದ ಕಾಲದ ನಂತರ ನಾವೆಲ್ಲ ಕೂಡ ಮತ್ತೆ ಮಾತಾಡಿ ನಮ್ಮ ನಾಯಕರಾದ ಆದಿನಾರಾಯಣ ಅವರು ಬಂದ ಮೇಲೆ ಯಾವ ದಿನಾಂಕದಂದು ಅಂಬೇಡ್ಕರ್ ಜಯಂತಿ ಮಾಡಬೇಕು ಅಂತ ನಮ್ಮೆಲ್ಲ ಹಿರಿಯರು ಕೂಡ ಡಿಸೈಡ್ ಮಾಡ್ತಾರೆ ಅದೇ ರೀತಿ ನಾವೆಲ್ಲ ಕೂಡ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಜೈ ಭೀಮ್ ನಮಸ್ಕಾರ ಏನು ಇವತ್ತಿನ ದಿನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಡ್ವಾನ್ಸ್ ಭಾಷೆಯ ತಿಳಿಸುತ್ತಾ ಈ ಪತ್ರಿಕಾಗೋಷ್ಠಿಯನ್ನ ಕರೆದಿರೋ ಮೂಲ ಉದ್ದೇಶ ಕಾಂಗ್ರೆಸ್ ಪಕ್ಷದ ವತಿಯಿಂದ ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕಾಂಗ್ರೆಸ್ ಪಕ್ಷದ ನಮ್ಮ ಮುಳ ಕಾಂಗ್ರೆಸ್ ಪಕ್ಷದ ಮುಖಂಡರ ತೀರ್ಮಾನದಂತೆ ಈ ಒಂದು ಪ್ರೋಗ್ರಾಮನ್ನು ಮಾಡಲಿಕ್ಕೆ ಟೈಮ್ ಫಿಕ್ಸ್ ಮಾಡಿದ್ದು ಹದಿನಾಲ್ಕನೇ ತಾರೀಕು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಒಂದು ಸರ್ಕಾರಿ ಪ್ರೋಗ್ರಾಮ್ ಇರೋದ್ರಿಂದ ಅವತ್ತು ಮಾನ್ಯ ದಿವಸ ಮಾಡೋಕ್ಕೆ ಸ್ವಲ್ಪ ಸ್ವಲ್ಪ ಅನಾನುಕೂಲ ಆಗಿರೋದ್ರಿಂದ ಈ ಒಂದು ಪ್ರೋಗ್ರಾಮನ್ನು ಇನ್ನೊಂದು ವಾರಗಳ ಮು ಮುಂಚಿತವಾಗಿ ಒಂದು ದಿನಾಂಕವನ್ನು ಪೋಸ್ಟ್ಪೋನ್ ಮಾಡಿರ್ತಾರೆ ಇದನ್ನು ಸುದೀರ್ಘವಾಗಿ ಚರ್ಚೆ ಮಾಡಿ ಅವತ್ತಿನ ದಿವಸ ಬಹಳ ಅದ್ದೂರಿಯಾಗಿ ಮಾಡಬೇಕಂತ ತೀರ್ಮಾನಿಸಿರ್ತಾರೆ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವ ನಮ್ಮ ನೆಚ್ಚಿನ ನಾಯಕರಾದ ಟೌನ್ ಬ್ಲಾಕ್ ಅಧ್ಯಕ್ಷರಾದ ಅಮ್ಮಾನಲ್ಲ ಅವರು ನಮ್ಮ ಕಾಂಗ್ರೆಸ್ ವಕ್ತಾರರಾದಂಥ ಉಮಾಶಂಕರ್ ಗೌಡರು ನಮ್ಮ ಹಿರಿಯರಾದ ವೆಂಕಟರಮ್ಮನವರು ನಮ್ಮ ಗುಜನಳ್ಳಿ ಮಂಜಣ್ಣವರು ನಮ್ಮ ಗೊಲ್ಲಲ್ಲಿ ವೆಂಕಟೇಶ್ ಅವರು ನಮ್ಮ ಮಂಡಿಕಲ್ ಮಂಜುನಾಥ್ರವರು ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರು ನಮ್ಮ ವೆಂಕಪತಿ ಅವರು ನಮ್ಮ ಚೌಡಪ್ಪರವರು ಇನ್ನೂ ಅನೇಕರು ಭಾಗವಹಿಸಿರುತ್ತಾರೆ ಇವರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ ಬಹಳ ಅದ್ದೂರಿಯಾಗಿ ಮಾಡಬೇಕಂತ ತೀರ್ಮಾನಿಸಿದ್ದೇವೆ ನಮ್ಮ ಆದಿನಾರಾಯಣ ಮತ್ತು ಕೊತ್ತೂರ್ ಮಂಜುನಾಥ್ರವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅಂಬೇಡ್ಕರ್ ಅವರ ಕಾರ್ಯಕ್ರಮವನ್ನು ಬಹಳ ಅದ್ದೂರಿಯಾಗಿ ಮಾಡ್ತೀವಂತ ತಿಳಿಸುತ್ತಾ ಈ ಒಂದು ವಿಷಯ ವಿಚಾರವನ್ನು ನಿಮ್ಮ ಪತ್ರಿಕಾ ವಾಹಿನಿಯಿಂದ ಅವ್ರಿಗೆ ಮುಲಭಾಗ ಸಾರ್ವಜನಿಕ ಬಂದಿಗೆಲ್ಲ ತಿಳಿಸುತ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಭೀಮ್ ಬಂಧುಗಳೇ ಈಗಾಗಲೇ ನಮ್ಮ ವಕ್ತಾರರು ಮತ್ತು ನಮ್ಮ ಅವರು ತಿಳಿಸಿದ್ದಾರೆ ಎನ್ ಬಾಬಾ ಸಾಹೇಬ್ ಅಂಬೇಡ್ಕರ ನೂರ ಮೂವತ್ತ್ನಾಲ್ಕನೇ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಮಾಡಬೇಕು ಅಂತ ಕಾಂಗ್ರೆಸ್ ಪಕ್ಷ ತೀರ್ಮಾನ ಮಾಡಿತ್ತು ಹಾಗಾಗಿ ಏನು ಸರ್ಕಾರಿ ಕಾರ್ಯಕ್ರಮ ಇರೋದರಿಂದ ಆ ಒಂದು ಇದರಲ್ಲಿ ನಾವು ಆ ಕಾರ್ಯಕ್ರಮ ಇರೋದರಿಂದ ಇದು ಹದಿನೈದು ಅಂತ ಅಂದ್ಕೊಂಡಿದ್ವಿ ಎಲ್ಲರೂ ಹಿರಿಯರಿಗೆ ಕಾಂಗ್ರೆಸ್ ಎಲ್ಲ ಘಟಕದ ವತಿಯಿಂದ ಇದು ಯಾಕೆ ಮುಂದೂಡ್ತಾ ಇದ್ದೀವಿ ಅಂತಂದರೆ ಅವತ್ತು ಮಾರನೇ ದಿವಸನ ಮಾಡಿದೆ ಜನ ಸ್ಪಂದಿಸಲ್ಲ ಜನಕ್ಕೂ ಇದಾಗ ತೊಂದರೆ ಆಗ್ತದೆ ಹಾಗಾಗಿ ಒಂದು ವಾರಗಳ ಕಾಲ ಮುಂದೂಡಿ ಆಮೇಲೆ ಹಿರಿಯರೆಲ್ಲ ಸೇರಿ ಇದೊಂದು ಕಾಲಘಟ್ಟಕ್ಕೆ ತರಬೇಕು ಮುಂದಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕಾಂಗ್ರೆಸ್ ವತಿಯಿಂದ ಇವತ್ತು ದಿವಸ ನಾವು ಒಂದು ವಾರ ಮುಂದೂಡಿ ಆಮೇಲೆ ಡೇಟ್ ಫಿಕ್ಸ್ ಮಾಡಿ ಹಿರಿಯರೆಲ್ಲ ಮತ್ತೆ ಸಭೆ ಸೇರಿ ಆ ಒಂದು ತೀರ್ಮಾನಕ್ಕೆ ಬಂದು ಬಹಳ ಯಶಸ್ವಿಯಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡಬೇಕು ಅಂತ ಹಿರಿಯರು ತಿಳಿಸಿರ್ತಾರೆ ಆ ಒಂದು ಕಾರಣಕ್ಕಾಗಿ ತಮ್ಮನ್ನು ಇವತ್ತು ಕರೆದು ಒಂದು ಒಂದು ಪ್ರೆಸ್ ಒಂದು ಒಂದು ಈ ಮುಖಾಂತರ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಇತರರಿಗೆ ಸ್ವಾಗತ ಇವತ್ತು ದಿನ ನಿಮ್ಮನ್ನು ಕರೆದಿರುವ ವಿಚಾರ ಏನೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ವಿಚಾರದ ಬಗ್ಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈಗಾಗಲೇ ಎರಡು ಸಭೆಗಳನ್ನು ಪೂರ್ವಭಾವಿ ಸಭೆಗಳನ್ನು ಕರೆದು ಚರ್ಚೆ ಮಾಡಲಾಗಿತ್ತು ಆ ಚರ್ಚೆಯಲ್ಲಿ ಏಪ್ರಿಲ್ ಹದಿನ ಹದಿನಾಲ್ಕರಂದು ಇಡೀ ಭಾರತ ದೇಶದಲ್ಲ ಕರ್ನಾಟಕ ರಾಜ್ಯ ಕೂಡ ಆವತ್ತಿನ ದಿನ ಸರ್ಕಾರ ಕಾರ್ಯಕ್ರಮ ಇರೋದರಿಂದ ಆವತ್ತಿನ ದಿನ ಬಿಟ್ಟು ಹದಿನೈದನೇ ತಾರೀಕು ಮಾಡಬೇಕು ಅಂತ ಹೇಳಿಬಿಟ್ಟು ಕಾಂಗ್ರೆಸ್ ಪಕ್ಷ ಮುಲ್ಬಾಲ್ ತಾಲ್ಲೂ ಘಟಕ ತೀರ್ಮಾನವಾಗಿತ್ತು ಆದರೆ ಕೆಲವು ಕಾರಣಾಂತರಗಳಿಂದ ಈಗ ಹದಿನೈದು ಹದಿನಾಲ್ಕು ಏಪ್ರಿಲ್ ಹದಿನಾಲ್ಕರಂದು ಸರ್ಕಾರ ಕಾರ್ಯಕ್ರಮ ಇರೋದರಿಂದ ಈಗ ಮತ್ತೆ ಮಾರನೇ ದಿನ ಮಾಡೋಕ್ಕೆ ಅಷ್ಟು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ತಗೊಂಡು ಹಿರಿಯರೆಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರೆಲ್ಲರೂ ಕೂಡ ಸೇರಿ ಈಗ ಎರಡು ವಾರಗಳ ನಂತರ ಒಂದು ದಿನಾಂಕವನ್ನು ಎರಡು ವಾರ ಒಂದು ವಾರ ಒಂದು ವಾರನ ಒಂದು ವಾರ ಆದ ಮೇಲೆ ದಿನಾಂಕವನ್ನು ನಿಗದಿ ಮಾಡಿ ಆವತ್ತಿನ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತೀರ್ಮಾನಿಸಲಾಗಿದೆ ಅದು ಆ ವಿಚಾರವನ್ನು ತಮ್ಮ ಗಮನಕ್ಕೆ ತರಲು ಬಯಸುತ್ತೇವೆ ಇಷ್ಟು ಇಷ್ಟೇ ನನ್ನ ಮಾತನ್ನು ಮೇಲೆ ಉಪಸ್ಥಿತರಂತ ನಮ್ಮ ಟೌನ್ ಬ್ಲಾಕ್ನ ಅಧ್ಯಕ್ಷರಾದ ಅಮಾನಲ್ ಅವರೇ ಎಸ್ ಸಿ ಬ್ಲಾಕ್ ಆವಣಿ ಅಧ್ಯಕ್ಷರ ಮಾರಪ್ಪನವರೇ ಹಿರಿಯ ಮುಖಂಡರಾದ ವೆಂಕಟರಾಮಣ್ಣವರೇ ಗೊಲ್ಲಳ್ಳಿ ವೆಂಕಟೇಶ್ನವರೇ ದರ್ಖಾಸ್ ಸಮಿತಿ ಸದಸ್ಯರಾದ ಗುಜ್ನಹಳ್ಳಿ ಮಂಜಣ್ಣವರೇ ನಮ್ಮ ಪಾರ್ಟಿಯ ಕಾರ್ಯದರ್ಶಿಗಳು ಹಾಗೂ ಪಿ ಎಲ್ ಡಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಮಂಜುನಾಥ್ ಅವರೇ ನಮ್ಮ ಅವರೇ ಚೌಡಪ್ಪನವರೇ ಇವತ್ತು ಕರೆದಿರುವಂಥ ಉದ್ದೇಶ ಏನು ನಾವು ಈ ತಿಂಗಳ ಮೂರನೇ ತಾರೀಕು ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಅಂಬೇಡ್ಕರ್ ಜಯಂತಿ ಆಚರಿಸುವ ಬಗ್ಗೆ ಭಾಳಷ್ಟು ಕಾರ್ಯಕ್ರಮಗಳನ್ನು ಚರ್ಚಿಸಿ ನಿರ್ಣಯಗಳನ್ನುಗೊಂಡಿದ್ವಿ ಏನು ಕಾರ್ಯಕ್ರಮಗಳನ್ನು ಚರ್ಚಿಸಿ ನಿರ್ಣಯಗೊಂಡಿದ್ವಿ ಅವುಗಳನ್ನ ಎಲ್ಲನೂ ಪೂರೈ ಪೂರೈಸುತ್ತಾ ಕೇವಲ ದಿನಾಂಕವನ್ನು ನಾವೇನು ಹದಿನೈದು ಅಂತ ತಾತ್ಕಾಲಿಕವಾಗಿ ಹೇಳಿದ್ವಿ ಈಗ ಹದಿನಾಲ್ಕನೇ ತಾರೀಕು ಸರ್ಕಾರಿ ಕಡೆಯಿಂದ ಅಂಬೇಡ್ಕರ್ ಜಯಂತಿ ಆಚರಿಸ್ತಿದ್ದು ತಾಲೂಕು ಆಡಳಿತರ್ಬೋದು ಹಾಗೂ ತಾಲೂಕಿನ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳಿರ್ಬೋದು ನಾಯಕರುಗಳಿರ್ಬೋದು ಅವತ್ತು ಅಲ್ಲಿ ಭಾಗವಹಿಸಬೇಕಾಗಿ ಇರೋದರಿಂದ ನಾವೇನು ಹದಿನೈದನೇ ತಾರೀಕು ಅಂದ್ಕೊಂಡಿದ್ವಿ ಅದು ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಆದ ಕಾರಣ ಏನು ಇದನ್ನೆಲ್ಲ ಮನದಲ್ಲಿಟ್ಕೊಂಡು ನಾವು ಕಾಂಗ್ರೆಸ್ ಪಾರ್ಟಿಯಿಂದ ಏನು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಬೇಕು ಅಂದ್ಕೊಂಡಿದ್ವಿ ಹದಿನೈದನೇ ತಾರೀಕು ಅದನ್ನು ಒಂದು ವಾರಗಳ ಕಾಲ ಮುಂದೆ ಹಾಕಿ ಮತ್ತೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು ಮತ್ತು ನಮ್ಮ ಹಿರಿಯ ಮುಖಂಡರುಗಳು ಎಲ್ಲರೂ ಕೂಡ ಸೇರಿ ಒಂದು ಮುಂದೆ ಒಂದು ದಿನಾಂಕವನ್ನು ನಿಗದಿ ಮಾಡಿ ಮತ್ತು ನಾವು ದಿನಾಂಕವನ್ನು ನಾವೆಲ್ಲರೂ ಕೂಡ ಮಾಧ್ಯಮ ಮತ್ತು ವಿಶೇಷ ಪ್ರತಿಯೊಬ್ಬರಿಗೂ ಕೂಡ ಆ ದಿನಾಂಕವನ್ನು ತಿಳಿಸಿ ಆ ದಿನಾಂಕದಂದು ಭಾಳ ವಿಜೃಂಭಣೆ ಮತ್ತು ಅರ್ಥಪೂರ್ಣವಾಗಿ ಅಂಬೇಡ್ಕರ್ ಜಯಂತಿಯನ್ನು ಮಾಡಬೇಕು ಅಂತೇಳಿ ಪಕ್ಷ ನಿರ್ಣಯ ಮಾಡಿರುತ್ತೆ ಅದನ್ನು ನಿಮ್ಮ ಮೂಲಕ ಏನು ಈಗಾಗಲೇ ಹದಿನೈದು ಅಂತ ಅಂದ್ಕೊಂಡಿದ್ದಾರೋ ಅದೆಲ್ಲ ಮುಂದೆ ಬೇರೆ ಬದಲಾವಣೆ ದಿನಾಂಕವನ್ನು ಪ್ರಕಟಿಸ್ತೀವಿ ಅಂತ ಹೇಳೋ ಮೂಲಕ ನಿಮ್ಮ ಮೂಲಕ ಜನಗಳಿಗೆ ತಿಳಿಸಕ್ಕೆ ಇಚ್ಛೆ ಪಡ್ತೀವಿ ಹಾಂ ಇದೇ ತಿಂಗ್ ಇದೇ ತಿಂಗಳಲ್ಲೇ ಖಂಡಿತ ಆಚರಣೆ ಆಗುತ್ತೆ ಆದರೆ ಯಾವ ದಿನಾಂಕ ಅನ್ನೋದು ನಮ್ಮೆಲ್ಲ ಹಿರಿಯ ಹಿರಿಯರು ಮತ್ತು ನಾಯಕರುಗಳೇನಿದ್ದಾರೆ ಅವರೆಲ್ಲರ ಸಮ್ಮುಖದಲ್ಲಿ ಮಾತಾಡಿ ಒಂದು ದಿನಾಂಕ ನಿಗದಿಪಡಿಸಿ ನಿಮ್ಮ ಮೂಲಕ ಮತ್ತೆ ತಿಳಿಸೋಕ್ಕೆ ಇಚ್ಛೆ ಪಡ್ತೀವಿ ನಮ್ಮ ನಾಯಕರು ವೆಂಕಟಮಣಪ್ಪನವರು ಅಥವಾ ಗೊಳ್ಳಳಿ ವೆಂಕಟೇಶ್ನವ್ರು ಯಾರಾದರೂ ಮಾತಾಡಬೇಕಾಗಿಲ್ಲ